ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತು welcome back to Shobha Ramesh YouTube channel. ಮತ್ತು ನಾನು ಬೆಳಗ್ಗೆಲಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಫಸ್ಟು ನನಗೆ ಅಂಗಳ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ, ಒಂದು ಮನೆ ಮುಂದೆ ಮೇನಾಗಿ ಕಾಣೋದೇ ಒಂದು ಒಳ್ಳೆ ರಂಗೋಲಿ. ನಾವು ಫಸ್ಟು ಬಾಗಿಲಿಗೆ ಕುಂಕುಮ ಬಳಿದು ಒಂದೊಳ್ಳೆ ರಂಗೋಲಿ ಹಾಕೋದ್ರಿಂದ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ಮನೆ ಮುಂದೆ ರಂಗೋಲಿ ಹಾಕ್ತೀನಿ. ಅದಾದಾದಮೇಲೆ ತಲೆಗೆ ತುಂಬ ಒಟ್ಟಾಗಿಬಿಟ್ಟಿತ್ತು, ಸ್ವಲ್ಪ ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಕೊಂಡು ನಾನು ಇಲ್ಲಿ ಸ್ವಲ್ಪ ಒಂದು ಒಂದು ನಿಂಬೆಹಣ್ಣನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎಷ್ಟೋ ಜನ ಇವಾಗ ಹೋಮ್ ರೆಮಿಡಿ ಇದು, ಎಷ್ಟೋ ಜನ ತಲೆ ಒಟ್ಟು ಮಾಡಿಕೊಂಡು ತುಂಬ ಕಡಿತ ಸ್ಟಾರ್ಟ್ ಆಗುತ್ತೆ. ಮತ್ತು ಹೈ ಕೆಮಿಕಲ್ ಇರೋ ಶಾಂಪು ಅವು ಇವು ಎಲ್ಲ ಯೂಸ್ ಮಾಡೋ ಬದಲು ಹೋಮ್ ರೆಮಿಡಿನ ನೀವು ಇದು ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಮತ್ತು ನನಗೇನಾದರೂ ಸ್ವಲ್ಪ ಒಟ್ಟು ಜಾಸ್ತಿ ಆದಾಗ, ತಲೆಯಲ್ಲಿ ಡ್ಯಾಂಡ್ರಫ್ ಆದಾಗ ನಾನು ಕೊಬ್ಬರಿ ಎಣ್ಣೆನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಾದಮೇಲೆ ನಾನು ತಲೆಗೆ ಹಚ್ಕೊತೀನಿ. ಬೆಳಗ್ಗೆ ನಿಮಗೆ ಟೈಮ್ ಇದೆ ಅಂತಂದರೆ ನೀವು ನೈಟೇ ಹಚ್ಕೊಬೋದು, ಟೈಮ್ ಇಲ್ಲ ಅಂತಂದರೆ ಒಂದು ಟೂ ಅವರ್ಸು ಈ ಥರ ಎಲ್ಲ ನಾವು ಸ್ಕಾಲ್ಫಿಗೆಲ್ಲ ನೀಟಾಗಿ ಹಚ್ಚೋದ್ರಿಂದ ನಮ್ಮದು ಹೊಟ್ಟೇನಿದೆ ಕಡಿತ ಕಡಿಮೆ ಆಗುತ್ತೆ. ಮತ್ತು ಇದರಲ್ಲಿ ಎಣ್ಣೆ ಇರೋದ್ರಿಂದ ನಾವು ಎಣ್ಣೆ ಮತ್ತು ವಿತ್ ಲೆಮನ್ ಎರಡು ಹಾಕೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ಮತ್ತು ನಮಗಿರೋ ಒಟ್ಟು ನೀವೇನಿಲ್ಲ ಅಂತಂದರೂ ಒಂದೇ ವಾಶಿಗೆ ಎಷ್ಟೋ ಕಡಿಮೆ ಆಗಿರುತ್ತೆ. ನೀಟಾಗೆ ನಾವು ಕ್ಲೀನಾಗೆ ಕೂದಲಿಗೆ ನೀಟಾಗಿ ಹಚ್ಚೋದ್ರಿಂದ ಇವಾಗ ಫಸ್ಟು ನಾನು ಬೆಳಗ್ಗೆ ಮಾಡೋ ಕೆಲಸ ಇದು. ತಲೆ ಸ್ನಾನ ಯಾವತ್ತು ಮಾಡೋದಿರುತ್ತೋ ಅವತ್ತೆಲ್ಲ ನೀಟಾಗಿ ಹಚ್ಬಿಟ್ಟು ಸ್ವಲ್ಪ ಹೊತ್ತು ನಮ್ಮ ತಲೆಗೆ ನಾವು ಮಸಾಜ್ ಕೊಡಬೇಕು. ಯಾಕಂತಂದರೆ ಈಗಿರೋ ಟೆನ್ಷನ್ಗೆ, ಪ್ರೆಷರ್ಗೆ ತಲೆ ಕೂದಲು ತುಂಬ ಉದುರ್ತಾ ಇದೆ. ಅದರಲ್ಲಿ ಡ್ಯಾಂಡ್ರಫ್ ಆದರೆ ಅಂತೂ ಇನ್ನೂ ತಲೆಯೆಲ್ಲ ಕಟ್ತಾ ಇರುತ್ತೆ. ಈ ಥರ ಸ್ಮೂತಾಗಿ ನಾವು ಲೈಟಾಗಿ ನಾವು ಕರೆಕ್ಟಾಗಿ ಕೂದಲಿಗೆ ನಾವು ನೀಟಾಗಿ ಒಂದು ಮಸಾಜ್ ಕೊಡೋದ್ರಿಂದ ಸ್ವಲ್ಪ ಬೆಳ ಬೆಳಗ್ಗೆನೇ ಒಂದು ರಿಲೀಫ್ ಆಗುತ್ತೆ. ನಾವೀಗ ಒಣ ಕೂದಲಿಗೆ ಡೈರೆಕ್ಟಾಗಿ ನೀರು ಹಾಕೋದ್ರಿಂದ ಅದು ಫುಲ್ಲು ಡ್ರೈ ಆಗಿಬಿಡುತ್ತೆ. ಈ ಥರ ಸ್ವಲ್ಪ ಮಾಡೋದ್ರಿಂದ ಒಂಚೂರು ಚೆನ್ನಾಗಿರುತ್ತೆ. ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡಬೇಕು. ಆಮೇಲೆ ಮತ್ತು ಇಲ್ಲಿ ಮಕ್ಕಳಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ರೈಸಿಗೆ ಇಟ್ಟಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಆಲ್ರೆಡಿ ಪುಳಿಯೋಗರೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ ಬೆಳಗ್ಗೆನೇ ಹೆವಿ ಕೆಲಸ ಇರುತ್ತೆ. ಯಾಕಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದು ಅಷ್ಟು ಈಸಿ ಟಾಸ್ಕ್ ಇರೋದಿಲ್ಲ. ಮತ್ತು ಇಲ್ಲಿ ನನ್ನ ಮಗಳು ಬಂದುಬಿಟ್ಟು ಆಗಲೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅವಳು ಹೇರ್ನ ಡ್ರೈ ಮಾಡ್ಕೊತಾ ಇದ್ದಾಳೆ. ಅವಳದು ಹೇರ್ಸು ತುಂಬ ದಪ್ಪ, ಎಷ್ಟು ದಪ್ಪ ಅಂದರೆ ತುಂಬ ದಪ್ಪ. ಅದಕ್ಕೋಸ್ಕರ ನಾನು ಹೇರ್ ಡ್ರೈಯರ್ ತಂದಿಟ್ಬಿಟ್ಟಿದ್ದೀನಿ. ಟೇಪ್ ಕಟ್ಟೋದು ಇವತ್ತಿರಲ್ಲ, ಸ್ಕೂಲಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟಿರ್ತಾರೆ ಟೇಪ್ ಕಟ್ಟೋದೇನು ಇಲ್ಲ ಅಂತೇಳಿ. ಮತ್ತು ಪುಳಿಯೋಗರೆ ರೆಡಿ ಆಗ್ತಾ ಬಂತು. ರೈಸ್ ಎಲ್ಲ ಕಲಿಸ್ಬಿಟ್ಟು ಮತ್ತು ಇನ್ನೇನು ಬಾಕ್ಸ್ ರೆಡಿ ಮಾಡಬೇಕು ಅವರಿಗೆ. ಆಲ್ರೆಡಿ ಒಂಬತ್ತುವರೆ ಟೈಮ್ ಆಗ್ತಾ ಬರ್ತಿತ್ತು. ಅವರು ಇಬ್ಬರೂ ಮಕ್ಕಳು ರೆಡಿ ಆಗಿಬಿಟ್ಟು ಸ್ನಾನ ಮಾಡಿ ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಾಯಿದ್ರು. ಇಲ್ಲಿ ನಾನು ಆಲ್ರೆಡಿ ತಿಂಡಿ ಮಾಡಿ ಬಾಕ್ಸಿಗೆ ಲಂಚ್ ಹಾಕ್ತಾಯಿದ್ದೀನಿ. ಅವರು ಲಂಚ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ನಾನು ಒಂದು ಬಾಟ್ಲಿಗೆಲ್ಲ ನೀರು ತುಂಬಿ ಅವ್ರ ಲಂಚ್ ಬ್ಯಾಗ್ ರೆಡಿ ಮಾಡಿ ಸೈಡಿಗೆ ಇಟ್ಬಿಟ್ರೆ ಅದೊಂದು ಕೆಲಸ ಮುಗಿದ್ಬಿಡುತ್ತೆ. ಇಲ್ಲ ಅಂತಂದರೆ ಅವ್ರಿಗೆ ಬಾಕ್ಸಿಗೆ ಹಾಕೊಳಕ್ಕೆ ಬಿಟ್ಟರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ನೀರು ಮತ್ತು ಮಧ್ಯಾಹ್ನದ ಊಟ ತುಂಬ ಇಂಪಾರ್ಟೆಂಟು. ಆಲ್ಮೋಸ್ಟ್ ಅವರು ಬೆಳಗ್ಗೆ ತಿಂಡಿ ತಿನ್ನಲ್ಲ, ಮತ್ತು ನ್ಯೂಟ್ರಿಷನ್ ಶೇಕೆ ತೊಗೊಳೋದು. ಹಂಗಾಗಿ ಅವ್ರು ಬೆಳಗ್ಗೆಗೆ ಅವ್ರಿಗೆ ಶೇಕ್ ಮಾಡಿದೆ, ತಿಂಡಿ ಆದಮೇಲೆ ಅವರಿಗೆ ಬೆಳಗ್ಗೆನೇ ಶೇಕ್ ಮಾಡಿಕೊಟ್ಟೆ. ಮತ್ತು ಇವತ್ತು ನನಗೆ ಟೇಪ್ ಕಟ್ಟೋದಿದೆಯಲ್ಲ, ಅದೇ ಒಂದು ದೊಡ್ಡ ಖುಷಿ ನನಗೆ. ತಲೆ ಸ್ನಾನ ಮಾಡಿದ ದಿವಸ ಅವ್ರು ಸ್ಕೂಲಲ್ಲಿ ಎಕ್ಸ್ಕ್ಯೂಸ್ ಕೊಡ್ತಾರೆ, ಮತ್ತು ಸೂಪರ್ ಇದೆ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ತುಂಬ ಇಷ್ಟ. ಬೆಳ ಬೆಳಗ್ಗೆನೇ ಅವರು ತಿಂಡಿ ತಿನ್ನೋಕೆ ಇಷ್ಟಪಡಲ್ಲ, ಶೇಕ್ ಕುಡ್ದು ಹೋಗ್ಬಿಡ್ತಾರೆ. ಹಂಗಾಗಿ ನಾನು ಮಧ್ಯಾಹ್ನ ಅವ್ರ ಲಂಚಿಗೆ ಒಳ್ಳೆ ಫುಡ್ಡನ್ನೇ ಪ್ರಿಪೇರ್ ಮಾಡೋಕ್ಕೆ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಆಲ್ರೆಡಿ ಇಲ್ಲಿಬ್ಬರು ಸ್ಕೂಲ್ಗೆ ಹೋಗೋಕ್ಕೆ ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ನಮಗೆ ಆಲ್ಮೋಸ್ಟ್ ಈ ಕಾಲದಲ್ಲಿ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತಂದರೆ ಅವ್ರ ಸೇಫ್ಟಿ ವೈಸ್ ತುಂಬಾ ಮುಖ್ಯ. ಅವರು ಎಷ್ಟೇ ದೂರ ಹೋಗ್ತಾ ಇದ್ದಾರೆ ಅಂದರೆ ಅವ್ರನ್ನ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಅಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರು ಟೈಮ್ ಸರಿಗೆ ಮನೆಗೆ ಬರೋದು, ಟೈಮ್ ಸರಿ ಸ್ಕೂಲ್ಗೆ ಹೋಗೋದು ನಮ್ಗೆ ವೆರಿ ವೆರಿ ಇಂಪಾರ್ಟೆಂಟು. ಅವ್ರನ್ನ ಕಳಿಸ್ಬಿಟ್ಟು ಇನ್ನೇನು ಸ್ನಾನಕ್ಕೆ ಮುಗಿಸ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತಂದರೆ ಕೂದಲು ಅಷ್ಟೇ ತುಂಬ ಸಾಫ್ಟಾಗಿದೆ. ಮತ್ತು ಡ್ಯಾಂಡ್ರಫು ಎಷ್ಟು ಕಡಿಮೆ ಆಗಿದೆ ಅಂತಂದರೆ ಹಿಂಗಂದರೆ ಸಾಕು ಕೈಯಲ್ಲಿ ಆ ಥರ ಕೆಳಗಡೆಲ್ಲ ಉದುರುತ್ತಿತ್ತು, ಆ ರೇಂಜಿಗೆ ಹೆವಿ ಡ್ಯಾಂಡ್ರಫ್ ಆಗಿತ್ತು. ಜಸ್ಟು ನಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಎಷ್ಟು ಕಡಿಮೆ ಆಗಿದೆ ಅಂತಂದರೆ ಸ್ನಾನ ಆಗಿ ಇಲ್ಲಿ ಪೂಜೆನೇ ಆಗೋಯಿತು. ಮತ್ತು ಚಂದ್ರ ಗ್ರಹಣ ಮುಗಿದು ತಿರುಗಿ ದಿವಸ ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆಲ್ಲ ಎಲ್ಲ ದೀಪಗಳೆಲ್ಲ ತೊಳೆದು ದೇವರಿಗೆ ದೀಪ ಹಚ್ಚಿ ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡಿದ್ವಿ. ಅದಾದಮೇಲೆ ಇಲ್ಲಿ ಊರಿಗೆ ಹೋಗೋಣ ಅಂತ ನಮ್ಮ ದೊಡ್ಡಮ್ಮವ್ರು ಕರೆದಿದ್ರು, ಊರಿಗೆ ಹೋಗೋಣ ಅಂತ ಹೇಳಿದ್ರು. ಅವ್ರದ್ದು ಹಬ್ಬ ಇದೆ ಈಗ, ಆಲ್ಮೋಸ್ಟ್ ಶ್ರಾವಣ ಮುಗಿತಾ ಬಂದಂಗೆಲ್ಲ ಇನ್ನೇನು ಮಾರನ ಹಬ್ಬ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋಗ್ತಿದ್ದೀವಿ. ನಿಜ ನೇಚರ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಇಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ, ಮತ್ತು ಆ ಕಡೆ ಅಡಿಕೆ ತೋಟ ಹಾಕಿದ್ದಾರೆ, ಆ ಕಡೆ ಈ ಕಡೆ ಈ ಹೊಲಗಳು ಗದ್ದೆಗಳು ನೋಡ್ತಾ ಇದ್ದರೆ ನಿಜ ಹಳ್ಳಿ ಜನ ಎಂಥ ಒಳ್ಳೆ ನೇಚರಲ್ಲಿದ್ದಾರೆ. ನಾವು ಸಿಟಿ ಜನಕ್ಕೆ ಇದೆಲ್ಲ ನಮಗೆ ನೋಡೋಕ್ಕೆ ಸರಿ ಹೋಗಲ್ಲ. ಇಲ್ಲಿ ಹೊರಗಡೆ ಬರೋ ಬಸ್ಸು, ಲಾರಿ, ಕಾರು ಇವು ಪೊಲ್ಯೂಷನ್ನೇ ಇರುತ್ತೆ ಸಿಟಿಯಲ್ಲಿ. ಇಲ್ಲಿ ಎಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಅಮ್ಮರೂ ರೆಡಿಯಾಗಿದ್ದರು, ಅಣ್ಣ ಅತ್ತಿಗೆ ಎಲ್ಲರೂ ರೆಡಿಯಾಗಿದ್ದರು. ಅವರೂ ದೊಡ್ಡಮ್ಮರ ಊರಿಗೆ ಬರೋಕ್ಕೆ. ಮತ್ತು ಮೆಕ್ಕೆಜೋಳ ಎಲ್ಲ ಕುಚ್ಚಿ ಮತ್ತು ಅವರೂ ಆಗಲೇ ಆಲ್ರೆಡಿ ತಿಂತಾಯಿದ್ರು, ಚೆನ್ನಾಗಿದೆ ಅಂತ. ನಮ್ಮ ಮನೆಯವರು ಇಲ್ಲಿ ಅಳಿಯನಿಗೆ ಊಟ ಮಾಡಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ನನ್ನ ಮಕ್ಕಳು ಟೀ ಟೀ ಮಾಡಿದ್ರು, ಅದಕ್ಕಾಗಿ ಟೀ ಕುಡಿತಾ ಇದ್ದಾರೆ. ಹಂಗಾಗಿ ಇಲ್ಲಿ ನನ್ನ ಸೊಸೆ ಕ್ಯಾಮ್ರಾ ನೋಡಿದ್ರೆ ಸಾಕು ಹಾಯ್ ಹಾಯ್ ಅಂತ ಹೇಳ್ತಾ ಇರ್ತಾರೆ ಇವ್ರು ಯಾವಾಗ ನೋಡಿದ್ರು. ಮತ್ತು ಇವನಿಗೆ ಬೆಳಗ್ಗೆನೇ ಸ್ವಲ್ಪ ಸ್ವಲ್ಪ ತಿಂಡಿ ತಿನ್ನಿಸಿದ್ರೆ ಇವನು ಯಾಕಂದರೆ ಟಾಬ್ಲೆಟ್ ತಗೊಂಡಿದ್ದೆ, ಸ್ವಲ್ಪ ಜ್ವರ ಬಂದಿತ್ತಲ್ಲ, ಈಗಲೂ ಸ್ವಲ್ಪ ಟಾಬ್ಲೆಟ್ ತಗೊಂಡಿದ್ದೆ, ಅದಕ್ಕೆ ಅವ್ರ ಮಾವ ಏನೇನೋ ಮಾಡಿ ನೈಸ್ ಹೊಡೆದು ಸ್ವಲ್ಪ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದಾರೆ. ನಾವ್ಯಾರೂ ಇನ್ನೂ ತಿಂಡಿ ಆಗಿಲ್ಲ, ಡೈರೆಕ್ಟಾಗಿ ಹೋಗಿ ಅಲ್ಲಿ ಮಧ್ಯಾಹ್ನ ಒಂದೇ ಪಟ್ಟಿಗೆ ಊರಲ್ಲಿ ಲಂಚ್ ಮಾಡೋಣ ಅಂತ ಹೇಳಿದ್ವಿ. ಮತ್ತು ಇಲ್ಲಿ ಎಲ್ಲರೂ ಅಷ್ಟೇ ಒಂದೊಂದು ತೆನೆನ ತಿಂದುಬಿಟ್ರೆ ಸ್ವಲ್ಪ ಹಂಗೆ ಅಷ್ಟೊತ್ತು ಇರ್ಬೋದು ಅಂತೇಳಿ ಇನ್ನೇನು ಊರಿಗೆ ಹೋದ್ವಿ. ಇಲ್ಲಿ ನಮ್ಮ ಅಣ್ಣ ಬಂದರು, ಇವರು ನಮ್ಮ ಚಿಕ್ಕಣ್ಣ, ನಮ್ಮ ದೊಡ್ಡಮ್ಮನ ಮಗ. ನಮ್ಮ ದೊಡ್ಡಮ್ಮರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ದೊಡ್ಡಣ್ಣ. ಇದು ದೊಡ್ಡಣ್ಣನ ಮನೆ. ಇನ್ನು ಚಿಕ್ಕಣ್ಣನ ಮನೆ ಆಮೇಲೆ ನಿಮಗೆ ತೋರಿಸ್ತೀನಿ. ಅವ್ರು ಅಂತ ಇದ್ದಾರೆ ಇವಾಗ ಬರೋದು ಅಂತ. ಇವ್ರು ನಮ್ಮ ಅಮ್ಮನ ತಮ್ಮ. ನಮ್ಮ ಅಮ್ಮನ ತಮ್ಮಗೆ ಕ್ಯಾಮ್ರಾ, ಫೋಟೋಸ್ ಇವು ಯಾವೂ ಆಗಲ್ಲ. ಅನ್ನಕ್ಕೆ ವೀಡಿಯೋ ಮಾಡೋದು ನೋಡ್ತಿದ್ರೆ ಓಡೋಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನನಗಿನ್ನ ಅದೇ ತಮಾಷೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರಿಗೆ ಕಾಲು ಎಳೆಯೋದೇ ನನಗೆ ದೊಡ್ಡ ಖುಷಿ. ಅವರು ವೀಡಿಯೋ ನೋಡ್ದಂಗೆಲ್ಲ ನೋಡಿರಿ ರೂಮ್ ರೂಮಿಗೆಲ್ಲ ಹೋಗಿ ಬಚ್ಚಿಕಂತಿದ್ದಾರೆ. ನಾನು ಬಿಡ್ತಾ ಇಲ್ಲ ಅವರಿಗೆ. ಹಂಗಾಗಿ ಮತ್ತೆ ನೋಡಿರಿ ಇಲ್ಲಿ ಬೆಕ್ಕು ಜೊತೆ ನನ್ನ ಮಕ್ಕಳು ಆಡ್ತಿದ್ದಾರೆ. ಮಾತಾಡ್ಸಿ
ಚಿನ್ನಿ ಚಿನ್ನಿ ಚಿನ್ನಿ
ಮಾತಾಡ್ಸಿ ಇವಾಗ ಮಾತಾಡ್ಸಿ ಮಾತಾಡ್ಸಿ.
ಚಿನ್ನಿ ಏ ಬಿಡೋದು ಚಿನ್ನಿ
ಹಿಂಗೆ ಮುಂದೆ ಹಿಡ್ಕ, ಕೆನ್ನೆ ಕೈ ಅಂತದಲ್ಲ.
ಚಿನ್ನಿ ಚಿನ್ನ ಚಿನ್ನಿ ಚಿನ್ನಿ ಚಿನ್ನಿ.
ಅದ್ರ ಹೆಸರು ಚಿನ್ನಿ ಅಂತ. ಅದು ಚಿನ್ನಿ ಅಂದರೆ ಸಾಕು, ಅಷ್ಟು ಚಿಕ್ಕ ಬೆಕ್ಕು ಆ ಆ ಅಂತ ಅರಸುತ್ತೆ. ಜಸ್ಟ್ ಅದಕ್ಕೆ ಇನ್ನೇನು ಬೇಡ, ಚಿನ್ನಿ ಅಂತ ಅಂದರೆ ಸಾಕು, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ. ಈ ನನ್ನ ಮಕ್ಳಿಗೆ ಇನ್ನೇನು ಬೆಕ್ಕು ನಾಯಿ ಅಂದರೆ ಇನ್ನೂ ಭಾಳ ಇಷ್ಟ. ಅವರೂ ಮರಿ ಚಿಕ್ಕದೊಂದು ಮರಿ ಸಾಕಿದ್ದು, ಅದ್ರ ಜೊತೆ ಆಟ ಆಡಿದ್ವಿ. ಇನ್ನೇನು ಅಷ್ಟೊತ್ತಿಗೆ ಊಟ ರೆಡಿಯಾಗಿತ್ತು. ಎಲ್ಲರೂ ಊಟಕ್ಕೆ ಕುಂತ್ಕೊಂಡು, ಎಲ್ಲರೂ ನಮ್ಮ ಫ್ಯಾಮಿಲಿ ಸಮೇತ ಎಲ್ಲರೂ ಊಟಕ್ಕೆ ಕುಂತ್ಕೊಂಡು, ಮತ್ತು ಬಾಡೂಟ, ಮುದ್ದೆ ಮತ್ತು ಮಟನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಊಟಕ್ಕೆ ಕುಂತ್ಕೊಂಡು ಮಾತಾಡ್ಕೊಂತ ಊಟ ಮುಗಿಸಿದ್ವಿ. ಇಲ್ಲಿ ನನ್ನ ಅಳಿಯ ಹಾಯ್ ಹೇಳ್ಬಿಟ್ಟು ಅವ್ರ ಅಮ್ಮಗೆ ಹೇಳ್ತಿದ್ದಾನೆ, ನೀನು ಹಾಯ್ ಹೇಳು, ನೀನು ಹಾಯ್ ಹೇಳು ಅಂತ. ಮತ್ತು ಇಲ್ಲೇ ನಮ್ಗೆ ಹೆವಿ ಅನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಅಂಗಡಿಯಲ್ಲಿ ಒಂದು ಸ್ಪಿರಿಟ್ ತಗೊಂಡು ಕುಡ್ಕೊತ ಇನ್ನು ಚಿಕ್ಕಣ್ಣನ ಮನೆಗೆ ಬೇರೆ ಹೋಗಬೇಕು. ಅಲ್ಲಿ ಅವರು ಮನೆ ನಾವು ಬಂದ ತಕ್ಷಣವೇ ನಮ್ಮ ಅಣ್ಣ ಬಂದು ಹೇಳೋಗಿದ್ದಾರೆ, ನೀವು ಬರಲೇಬೇಕು ಅಂತ. ಯಾಕಂದರೆ ಅವರು ಹೊಸ ಮನೆ ಕಟ್ಸಿದ್ದಾರೆ. ಅವ್ರಿಗೆ ಅದೊಂದು ಖುಷಿ, ನಾವು ಹೊಸ ಮನೆ ಕಟ್ಸಿದ್ದೀವಿ, ನೀವು ಬೇಗ ಬರಬೇಕು, ಫಸ್ಟ್ ಇಲ್ಲಿಗೆ ಊಟಕ್ಕೆ ಬರಬೇಕು ಅಂತ. ಮುಂಚೆ ಎಲ್ಲ ಒಂದೇ ಮನೇಲಿದ್ದರು. ಬಟ್ ಈಗ ಅಣ್ಣ ತಮ್ಮ ಡಿವೈಡ್ ಆಗಿದ್ದಾರೆ. ತಮ್ಮ ಬಂದುಬಿಟ್ಟು ಚಿಕ್ಕ ಮನೆ ಕಟ್ಸಿದ್ದಾರೆ, ನಮ್ಮ ಚಿಕ್ಕ ಚಿಕ್ಕಣ್ಣ. ಅದಕ್ಕೆ ಗಾಡಿ ಇದ್ರೂ ತಿಂದಿರೋ ಊಟನೇ ಜೀರ್ಣ ಆಗಿಲ್ಲ ಅಂತೇಳಿ ಅವ್ರ ಮನೆಗೆ ಒಂದು ಒಂದು ಕಿಲೋಮೀಟ್ರ್ ಇತ್ತು, ನಡ್ಕೊಂಡೇ ಹೋಗೋಣ ಅಂತೇಳಿ ನಡ್ಕೊಂಡು ಬಂದ್ವಿ. ನೋಡಿರಿ ಹೊಸ ಮನೆ ಕಟ್ಸಿದ್ದಾರೆ. ಒಂಥರ ಮನೆಯೇ ತಣ್ಣಗೆ, ಎಷ್ಟು ತಣ್ಣಗಂತಂದರೆ ಹೊಸ ಮನೆಗಳು ಅಲ್ಲಿ ಕುಂತ್ಕೊಂಡ್ಬಿಟ್ರೆ ಏ ಒಂಥರ ಎ ಸಿ ಹಾಲ್ ಇದ್ದಂಗೆ ಇರುತ್ತೆ. ಮತ್ತು ಅವ್ರಿಗೆ ಹೆಂಗೆ ಬೇಕೋ ತುಂಬ ಚೆನ್ನಾಗಿ ಮನೆ ಕಟ್ಸಿದ್ರು. ಮತ್ತು ಕಿಚನೆಲ್ಲ ದೊಡ್ಡದಾಗಿ ಫ್ರೀಯಾಗಿ ಕಟ್ಸಿದ್ರು. ಮತ್ತು ದೇವ್ರ ರೂಮ್ ನೋಡಿರಿ ಚಿಕ್ಕದಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲ ಕುಂತ್ಕೊಂಡು ಅಮ್ಮ ಅಪ್ಪಾಜಿ ನಾವೆಲ್ಲರೂ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಮಿನಿಮಮ್ ಮಧ್ಯಾಹ್ನ ಕುಂತ್ಕೊಂಡವ್ರು ಮಾತಾಡೋಕ್ಕೆ ನಾಲ್ಕೈದು ಗಂಟೆವರೆಗೂ ಮಾತಾಡಿದ್ವಿ. ಯಾಕಂದರೆ ನಾವು ಮಧ್ಯಾಹ್ನ ತಿಂದಿರೋ ಊಟನೇ ಜೀರ್ಣ ಆಗಲ್ಲ, ಅದರಲ್ಲಿ ನಾನ್ ವೆಜ್ ಊಟ ಅಂದರೆ ಜೀರ್ಣ ಆಗೋದು ಅಷ್ಟು ಬೇಗ ಆಗಲ್ಲ. ಹಂಗಾಗಿ ಮಾತಾಡ್ಕೊತ ಹೊಸ ಮನೆ ತುಂಬ ಚೆನ್ನಾಗಿದೆ, ಕಷ್ಟಪಟ್ಟು ಕಟ್ಟಿದ್ದಾರೆ, ಮತ್ತು ನಾವೂ ಚೆನ್ನಾಗಾಗಲಿ ಅಂತ ಎಲ್ಲ ಖುಷಿ ಪಟ್ವಿ.
ಮತ್ತು ಇನ್ನೇನು ಐದು ಗಂಟೆ ಆಯಿತು, ಊಟ ಮಾಡೋಕೆ ಕುಂತ್ಕೊಂಡ್ರು ಇವರೆಲ್ಲ. ಊಟ ಮಾಡೇ ಹೋಗಬೇಕು, ನೀವು ಹೋಗಂಗಿಲ್ಲ ಅಂತ ನಮ್ಮ ಅಣ್ಣ ಮೆಟ್ಲು ಮೇಲೆ ಹೋಗಿ ಕುಂತ್ಕೊಂಡ್ರು. ಅದಕ್ಕೆ ನಮಗೆ ಹಾಯ್ ಹೇಳ್ತಾ ಇದ್ದಾರೆ. ಮತ್ತು ಇವ್ರೂ ಅಷ್ಟೇ ಮುದ್ದೆ ಸಾಂಬಾರು ಮಾಡಿದರು. ಸುಮ್ಮನೆ ಹೊಟ್ಟೆ ತುಂಬಿದ್ರೂ ಹಾಗೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ತಿಂದು ಇನ್ನೇನು ಊರ ಕಡೆ ಬಂದ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.